ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಬುಧವಾರ ಎಲ್ಲರಿಗೂ ಒಳ್ಳೇದಾಗಲಿ, ಬುಧವಾರದ ಹಬ್ಬನ ಆಚರಿಸೋಣ ಅಂತ ಹೇಳ್ತಾ, ಸೊ ಬುಧವಾರದ ದೇವರು ಕೃಷ್ಣ ಪರಮಾತ್ಮರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ, ನಾನು ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಸೊ ಹದಿನಾಲ್ಕನೇ ತಾರೀಕು ಅಂಬೇಡ್ಕರ್ ಅವ್ರ ಜಯಂತಿ ಇತ್ತು, ಅದ್ರ ಬಗ್ಗೆ ಮಾತಾಡಬೇಕಿತ್ತು. ಬಟ್ ಹೆಂಗೆ ಮಾಡ್ತಾರೆ, ಏನು ಮಾಡ್ತಾರೆ ಎಲ್ಲವನ್ನು ನಾನು ಹೇಳೋದಕ್ಕೋಸ್ಕರ ಬಂದಿದ್ದೀನಿ. ಸೊ ಸ್ನೇಹಿತರೆ, ಅಂಬೇಡ್ಕರ್ ಅವ್ರದ್ದು ಜಯಂತಿ ಇತ್ತು. ಸೊ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನದ ಆರ್ಕಿಟೆಕ್ಟು, ಅವರೇ ಬರೆದಿದ್ದು ಅದು ಇದು ಅಂತ ಎಲ್ಲ ಹೇಳ್ತಾರೆ. ಎನಿ how ಸ್ನೇಹಿತರೆ, ನನಗೆ ಅದ್ರ ಬಗ್ಗೆ ಏನು ತಕರಾರಿಲ್ಲ. ನನ್ನ ತಕರಾರಿರೋದು ಅಂಬೇಡ್ಕರ್ ಅವ್ರ ಥರನೇ ಇಪ್ಪತ್ತೊಂದು ಜನ ಅಂತ ಒಬ್ರು ಹೇಳ್ತಾರೆ, ಹದಿನೇಳು ಜನ ಅಂತ ಇನ್ನೊಬ್ರು ಹೇಳ್ತಾರೆ. ಬಟ್ ರಾಮಕೃಷ್ಣ ಆಶ್ರಮ ಅಂದರೆ ಮೈಸೂರು ಯಾದವಗಿರಿಲಿದ್ದಂಥ ಹೋದಂಥ ಸಂದರ್ಭದಲ್ಲಿ ಒಂದು ಫೋಟೋ ಸಿಗುತ್ತೆ. ಅಲ್ಲಿ ಯಾರ್ಯಾರು ಚೇರ್ಮನ್ಗಳು ಏಳೆಂಟು ಜನ ಇದ್ದಾರೆ, ಬಟ್ ಇಪ್ಪತ್ತೊಂದು ಜನ ಇರೋದು ಇದು. ಆ್ಯಂಡ್ then ಆಮೇಲೆ ಪ್ರತಿಯೊಬ್ಬರದ್ದು ಅದಕ್ಕೆ ಕೊಡುಗೆ ಇದೆ, ನೂರಾರು ಜನ ಸಾವಿರಾರು ಜನ ಎಲ್ಲ ಬರೆದಿರೋದು, ಅದನ್ನು ಸ್ಟಡಿ ಮಾಡಿರೋದು. ಬಟ್ ಕಾಂಗ್ರೆಸ್ ಅವರು ಅಫೀಸ್ಮೆಂಟ್ ರಾಜಕಾರಣಕ್ಕೋಸ್ಕರ ಅಂಬೇಡ್ಕರ್ ಅವ್ರ ಹೆಸರನ್ನ ಮಾತ್ರ ಬಳಸ್ಕೊಂಡು ಮಿಕ್ದವ್ರನ್ನ ಸೈಡ್ಲೈನ್ ಮಾಡಿದ್ರು. ಇದು ಎಷ್ಟರ ಮಟ್ಟಿಗೆ ಸರಿ? ನನಗೇನು ಇಲ್ಲಪ್ಪ, ಅಂಬೇಡ್ಕರ್ ಅವ್ರನ್ನ ನೀವು ಮುಂದೆ ತನ್ನಿ. ದಲಿತ ಬಾಂಧವರೇ, ನಾನು ಹೇಳೋದಿಷ್ಟೇ, ನೀವು ಕಾಂಗ್ರೆಸ್ ಅವ್ರಿಗೆ ಎಷ್ಟು ದಿನ ಅಡಿಯಾಳಾಗಿರ್ತೀರಾ, ಎಷ್ಟು ಜನ ಎಷ್ಟು ದಿನ ಅವ್ರಿಗೆ ಓಟ್ ಹಾಕೊಂಡು ಹೆಟ್ಕೊಂಡು ಬರ್ತೀರಾ? ನಮಗೆ ತುಂಬ ಬೇಜಾರಿದೆ. ನಾನು ಹೇಳೋದು, ನೀವು ಬಿ ಜೆ ಪಿಗೂ ಹಾಕ್ಬೇಡಿ, ನಮ್ಮ ಜೆ ಡಿ ಎಸ್ಗೂ ಹಾಕ್ಬೇಡಿ, ಯಾರಿಗೂ ಹಾಕ್ಬೇಡಿ. ಈಗ ನಿಮಗೆ ಸಂವಿಧಾನದ ಪ್ರಕಾರನೇ ಇಷ್ಟು ಸೀಟು ನಿಮಗೆ ಅಂತ ಬಿಟ್ಕೊಟ್ಟಿದ್ದಾರೆ ಲೋಕಸಭೆಯಲ್ಲಿ ಮತ್ತು ವಿಧಾನಸಭೆಯಲ್ಲಿ. ಅಲ್ಲಿ ನೀವು ಯಾವ ಪಕ್ಷದವ್ರಿಗೂ ಕಾಮನ್ ಕ್ಯಾಂಡಿಡೇಟ್ನ ಹಾಕಿ, ಸಾಧ್ಯನಾ ನಿಮಗೆ? ನೀವು ಆ ಕಾಂಗ್ರೆಸ್ ಅವ್ರ ಜೊತೆ ಹೋಗಿ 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 ಯಾಕೆ ನೀವು ನಿಮ್ಮ ತನನ ಹಾಳು ಮಾಡ್ಕೊಳ್ತಾ ಇದ್ದೀರಾ? ವಿಧಾನಸಭೆಯಲ್ಲಿ ಯಾಕೆ ನೀವು ನಿಮ್ಮ ಒಂದು ಇದನ್ನು ಇದು ಮಾಡ್ತಾ ಇಲ್ಲ? ಆಮೇಲೆ ಒಂದು ನಾನು ಹೇಳೋದು, ಕೆಲವರು ಪೇಮೆಂಟ್ ಗಿರಾಕಿಗಳಿರ್ತಾರೆ ಅಂತ ಹೇಳ್ತಾರೆ. ಅವ್ರ ಪೇಮೆಂಟ್ ಗಿರಾಕಿನೋ ಇನ್ನೊಬ್ಬರೋ ನಮಗೆ ಗೊತ್ತಿಲ್ಲ. ದಲಿತರಲ್ಲಿ ತುಂಬ ಅತ್ಯುನ್ನತ ನಾಯಕರು ಅಂತ ಅಂದರೆ ರಾಚಯ್ಯನವರು, ಬಸವಲಿಂಗಪ್ಪನವರು, ಅದಾದಮೇಲೆ ಆ ದಲಿತ ಸಮುದಾಯಕ್ಕೆ ಸೇರಿದಂಥವ್ರು ಚಿಕ್ಕಮಂಗ್ಳೂರಲ್ಲಿ ಒಬ್ರು ಇದ್ದಾರೆ, ಅವ್ರ ಹೆಸರು ಮರ್ತ್ಬಿಟ್ಟೆ, ಅವರು ಮಂತ್ರಿ ಆಗಿದ್ದರು, ನಿಂಗಯ್ಯನವರು. ಅದಾದ ನಂತರದಲ್ಲಿ ನಿಂಗಯ್ಯನವರು ಆದ ನಂತರದಲ್ಲಿ ಶ್ರೀನಿವಾಸ್ ಪ್ರಸಾದರು, ಧ್ರುವ ನಾರಾಯಣರು, ಇವ್ರುಗಳು ನಮ್ಮ ನಾವು ಕನ್ಸಿಡರ್ ಮಾಡಿರೋದು, ಆಮೇಲೆ ಪ್ರಪಂಚನೂ ಕನ್ಸಿಡರ್ ಮಾಡಿರೋದು ದೇಶ ರಾಜ್ಯ ಅಂತ ಬಂದಾಗ. ಆದರೆ ನೀವು ಯಾರು ಇವ್ರನ್ನ ನೆನಪು ಮಾಡ್ಕೊಳ್ಳೋದೇ ಇಲ್ಲ. ರಾಚಯ್ಯನವ್ರಿಗಿಂತ ಬೇಕಾ ನಿಮಗೆ? ಧ್ರುವನಾರಾಯಣ್ಗಿಂತ ಬೇಕೇನ್ರಿ? ಶ್ರೀನಿವಾಸ್ ಪ್ರಸಾದ್ ಅವ್ರಿಗಿಂತ ಬೇಕಾ? ಇವ್ರಿಗೆಲ್ಲ ಅವಮಾನ ಆದಾಗ ಸುಮ್ಮನೆ ಇದ್ರಿ. ಶ್ರೀನಿವಾಸ್ ಪ್ರಸಾದ್ ಅವ್ರ ಕಾಲ್ದುಳ್ಗೂ ಸಮ ಇಲ್ಲ, ದೊಡ್ಡ ಕರ್ಗೆ ಆಗಲಿ ಮರಿ ಕರ್ಗೆ ಆಗಲಿ. ನಾನು ಇದನ್ನ ಕಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ. ಅವರ ಹೋರಾಟ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಮಗದೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು. ಇಲ್ಲಿ ಕೆಲವು ಪೇಮೆಂಟ್ ಗಿರಾಕಿಗಳು ನಿಂದ ದಲಿತ ಸಂಘಟನೆಗಳು ಹಾಳಾಗ್ತಾ ಇದ್ದಾವೆ. ಆಮೇಲೆ ನಾನು ರಾಮನಗರದ ಅಳಿಯ, ಕಾಲ ಕಾಲಕ್ಕೆ ಕಾಲನ ಕರೆಗೆ ಕಾಲ ಕಾಲವಾಗಿ ನಮ್ಮ ಪರಿಚಯ ಇರೋರು ಹೋದರು. ಅಂದರೆ ಕಾಲನ ಕರೆಗೆ ಕಾಲು ಕಾಲವಾಗಿ ಹೋದರು ಅಂತ ಅಂದರೆ ಒಬ್ಬರು ತೀರೋಗಿದ್ರು. ಸೊ ರಾಮನಗರದ ಅಳಿಯ, ಅಲ್ಲಿಗೆ ಹೋಗಿದ್ದೆ. ಬರ್ತಾ ಎಂಥ ಒಂದು ಸನ್ನಿವೇಶಗಳನ್ನ ನೋಡ್ತಾ ಇದ್ದೀನಿ ಅಂದರೆ, ಟ್ರೈ ಟ್ರೈನ್ ಇಳ್ದು ಹೋಗ್ತಾ ಇದ್ದೆ, ಅಲ್ಲಿ ಕೆಂಗಲ್ ಹನುಮಂತಯ್ಯನವ್ರದ್ದು ಸ್ಟ್ಯಾಚು ಇದೆ, ಅದೆದುರಿಗೆ ಇವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರದ್ದು ಜಯಂತಿ ಪ್ರಯುಕ್ತ ಮಾಡ್ತಾಯಿದ್ರು. ಅಲ್ಲಿ ಕರ್ಕೊಬಂದು ಕರ್ಕೊಬಂದು ಹಿಂಸೆ ಕೊಟ್ಟು ದುಡ್ಡು ಕೊಡ್ತಾಯಿದ್ರೋ ಇಲ್ವೋ ಗೊತ್ತಿಲ್ಲ, ನಿನಗೆ ಎಷ್ಟು ಕೊಡ್ತೀನಿ ಮಾಡ್ತೀನಿ ನೀನು ಇರಬೇಕು ಅಂದ್ಬಿಟ್ಟು ಪೊಟ್ಣಗಳು, ಆಹಾರದ ಪೊಟ್ಟಣ ಕೊಡೋದೇನೋ ಧರ್ಮ, ಆದರೆ ನೀವು ದುಡ್ಡು ಕೊಟ್ಟು ಕರ್ ಕರೆಯುವಂಥದ್ದನ್ನು ಮಾಡಬಾರ್ದು. ಅದು ಅಂಬೇಡ್ಕರ್ಗೆ ಮಾಡೋವಂಥ ಅವಮಾನ ಒಂದು. ಎರಡನೇದು, ದಯವಿಟ್ಟು ನಾನು ದಲಿತ ಬಾಂಧವರೇ ಮುಂದೆ ಬನ್ನಿ, ನೀವು ಆ ಪಕ್ಷ ಈ ಪಕ್ಷ ಅಂತ ಹೇಳ್ತಾ ಇಲ್ಲ, ನೀವು ಸದೃಢವಾಗಬೇಕು, ಎಲ್ಲರ ಮನೇಲೂ ಒಬ್ಬೊಬ್ಬ ಅಂಬೇಡ್ಕರ ಹುಟ್ಟಬೇಕು. ಸೊ ಇದು ನನ್ನ ಆಶಯ. ಆಮೇಲೆ ಕಾಲ ಕಾಲನ ಕರೆಗೆ ಕಾಲುವಾಗೋದಂಥವ್ರದ್ದು ಎಲ್ಲ ಪದ್ಧತಿಗಳನ್ನೆಲ್ಲ ಮಾಡಿ ಅವ್ರನ್ನ ಕಳಿಸ್ಕೊಟ್ಟು ಹೋಗ್ತಾ ಇರೋ ಸಂದರ್ಭದಲ್ಲಿ ಸೀರೆ ಹಂಚ್ತಾರೆ ಹಂಚ್ತಾ ಇದ್ದಾರೆ ಕಣ್ರಿ ಅಲ್ಲಿ ರಾಮನಗರದ ಸ್ಟೇಡಿಯಂನಲ್ಲಿ. ಇದು ಅತ್ಯಂತ ಅವಮಾನಕರ. ಕಾನ್ಸ್ಟಿಟ್ಯೂಷನ್ ಬರೆದಿರೋ ಅಂಥ ಅಂಬೇಡ್ಕರ್ ಮತ್ತು ಇಪ್ಪತ್ತೊಂದು ಜನ ಎಲ್ಲ ಬರೆದಿದ್ದಾರಲ್ಲ, ಅತ್ಯಂತ ಅವಮಾನಕರ ಒಂದು. ಎರಡನೇದು, ನೀವು ಕಾಂಗ್ರೆಸ್ಸು ಕಾಂಗ್ರೆಸ್ಸು ಅಂತೀರಲ್ಲ, ಎಷ್ಟು ಜನ ದಲಿತರನ್ನ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಅದೆಲ್ಲ ಮಾಡಿದ್ದಾರೆ. ಓ ಹಾಳಾಗೋಲಿ, ಕ್ಯಾಂಡಿಡೇಟ್ನ ಅನೌನ್ಸ್ ಮಾಡಲಿಲ್ಲ, ನೀವು ಹೋಗಿ ಓಟು ಅವ್ರಿಗೆ ಹೆಟ್ಬೇಕು. ದಯವಿಟ್ಟು ದಲಿತ ಬಾಂಧವರೇ, ಅಂಬೇಡ್ಕರ್ ಅವ್ರನ್ನ ಪೂಜೆ ಮಾಡಿ, ನಮಗೇನು ಅಭ್ಯಂತರ ಇಲ್ಲ, ನಾವು ಹದಿನೇಳು ಜನಕ್ಕೂ ರೆಸ್ಪೆಕ್ಟ್ ಕೊಡ್ತೀವಿ, ಇಪ್ಪತ್ತೊಂದು ಜನಕ್ಕೂ ರೆಸ್ಪೆಕ್ಟ್ ಕೊಡ್ತೀವಿ. ನಾನು ತಮ್ಮನೇಲಲ್ಲಿ ಹಾಕ್ತೀನಿ ಅದನ್ನು ಹುಡುಕಿ, ಯಾರ್ದು ರಾಮಕೃಷ್ಣ ಇದರಲ್ಲಿ ಇರೋದನ್ನ ತಮ್ಮನೇಲಲ್ಲಿ ಹಾಕ್ತೀನಿ, ನೀವು ನೋಡಿ. ಒಂದು. ಎರಡನೇದು ನಾನು ಹೇಳೋದು, ಎಷ್ಟು ದಿನ ನೀವು ರಿಸರ್ವೇಷನ್ನ ಕೊಟ್ಟಿರೋರಿಗೆ ಕೊಡ್ತೀರಾ? ಮಹಾದೇವಪ್ಪನ ಮಗನಿಗೂ ರಿಸರ್ವೇಷನ್ನು, ಜಾರಕಿಹೊಳಿ ಮಗಳಿಗೂ ರಿಸರ್ವೇಷನ್ನು, ಡಿ ಸಿ ಮಗನಿಗೂ ರಿಸರ್ವೇಷನ್ನು, ಶ್ರೀನಿವಾಸ್ ಪ್ರಸಾದ್ ಅವರ ಮಕ್ಳಿಗೂ ರಿಸರ್ವೇಷನ್ನು, I A S Shivaram ಅವ್ರ ಮಕ್ ಮಕ್ಳಿಗೂ ರಿಸರ್ವೇಷನ್ನು. ದಯವಿಟ್ಟು ಈ ರಿಸರ್ವೇಷನ್ನ ನಿಲ್ಲಿಸಿ. ನಿಲ್ಲಿಸಿ ಅಂತ ಅಂದರೆ ನೀವು ತಗೊಂಡಿದ್ದೀರಲ್ಲಪ್ಪ, ನಿಮಗೆ ರಿಸರ್ವೇಷನ್ ಕೊಡೋದೇನು? ಪಾಪ ನಮ್ಮ ಸಮಾಜವಾದ ರಾಮಯ್ಯನವರು ಬುದ್ಧಿಜೀವಿಗಳು ಹೇಳ್ತಾರೆ, ಸೋಷಿಯೋ ಆ್ಯಂಡ್ ಎಕನಾಮಿಕ್ ಅಂದರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಅವನು ಸದೃಢರ ಆಗಬೇಕು. ಸದೃಢರಾದ್ಮೇಲೆ ಯಾಕೆ ಕೊಡಬೇಕು? ಸೊ ದಯವಿಟ್ಟು ಈ ರಿಸರ್ವೇಷನ್ನ ಬಲಾಢ್ಯರಿಗೆ ಯಾರಿಗೆ ಸಿಕ್ಕಿದೆ ಅವ್ರಿಗೆ ತೆಗೆದು ಬಿಸಾಕಬೇಕು. ಬಿಸಾಕ್ತಾರೆ. ಈಗ ಹೆಂಗೆ ವಕ್ಸು ಆಯಿತು, ತ್ರೀ ಸೆವೆಂಟಿ ಆಯಿತು, ಆಗಲೇಬೇಕು, ಹಾಗೇ ಆಗುತ್ತೆ. ಒಂದಲ್ಲ ಒಂದಿನ ಪೂರ್ತಿ ಪ್ರಮಾಣದಲ್ಲಿ ರಿಸರ್ವೇಷನ್ ಬರುತ್ತೆ. ಆವಾಗ ಎಲ್ಲ ಎಸ್ ಸಿ ಎಸ್ ಟಿಗಳು ನಮ್ಮ ಸರಿ ಸಮಾನವಾಗಿರ್ತಾರೆ, ನಾವು ಅವ್ರ ಜೊತೆ, ಅವರು ನಮ್ಗಳ ಜೊತೆ ಕಾಂಪೀಟ್ ಮಾಡ್ಬೋದು ಒಂದು. ಆಮೇಲೆ ಈ M L A M P ವಿಷಯ ಬರುತ್ತಲ್ಲ, ನೀವು ಎಷ್ಟು ಈಗ ಮಾದೇವಪ್ಪ ನಾಲ್ಕು ಸಲ ಸೋತವ್ರೆ, ನಾಲ್ಕು ಸಲ ಗೆದ್ದವ್ರೆ, ಅವ್ರಿಗೆ ಎರಡು ಟರ್ಮ್ ಕ ಇದು ಮಾಡಿ ಯಾವುದೇ ಒಂದು ರಿಸರ್ವೇಷನಲ್ಲಿ ಅವರು ನಮ್ಮ ಅಶ್ವಿನ್ ಕುಮಾರ್ ಆಗಿರ್ಬೋದು, ನಮ್ಮ ಜೆ ಡಿ ಎಸ್ ನಿಂಗಯ್ಯನವ್ರು ಆಗಿರ್ಬೋದು, ಬಿ ಬಿ ನಿಂಗಯ್ಯನವ್ರು ಆಗಿರ್ಬೋದು, ಅಲ್ಲಿ ಮಹೇಶ್ ಆಗಿರ್ಬೋದು, ಒಬ್ಬ ಎಸ್ ಸಿ ಎಸ್ ಟಿ ಅವನು ರಿಸರ್ವೇಷನಲ್ಲಿ ನಿಲ್ಲೋದಕ್ಕೆ ಎರಡು ಬಾರಿ ಅರ್ಹ ಅಷ್ಟೇ. ಆಮೇಲೆ ಇನ್ನೊಬ್ಬ ಬರ್ತಾನ, ಅವನು ಉದ್ಧಾರ ಆಗ್ತಾನ. ನೀವು ಕೊಟ್ಟಿರೋರಿಗೆ ಕೊಟ್ಬಿಟ್ಟು ನಾವು ಉದ್ಧಾರ ಆಗಿಲ್ಲ, ನಾವು ಉದ್ಧಾರ ಆಗಿಲ್ಲ, ನಮಗೆ ರಿಸರ್ವೇಷನ್ ಬೇಕು, ರಿಸರ್ವೇಷನ್ ಬೇಕು, ಯಾವುದಿದು? ಸೊ ದಯವಿಟ್ಟು ಡಾಕ್ಟರ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಲಿ ಸೇರಿ ಇಪ್ಪತ್ತೊಂದು ಜನ ನನ್ನ ಹೆಮ್ಮೆಯ, ಅದರಲ್ಲೂ one of the member Ambedkar ಅವರು ಬರೆದಿರೋವಂಥ ರಿಸರ್ವೇಷನ್ನು, ಕಾನ್ಸ್ಟಿಟ್ಯೂಷನ್ನು ದಯವಿಟ್ಟು ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೆ ಬಿಡಬೇಡಿ. ಸೊ ಅಂಬೇಡ್ಕರ್ ಹದಿನೇಳು ಇಪ್ಪತ್ತೊಂದು ಜನಕ್ಕೆ ಅವಮಾನ ಮಾಡಬೇಡಿ, ಕಾನ್ಸ್ಟಿಟ್ಯೂಷನ್ಗೆ ಅವಮಾನ ಮಾಡಬೇಡಿ. ಭಾರತದ ಸಂವಿಧಾನ ಎಲ್ಲರ ಸೊತ್ತು. ಸೊ ಆ ಸ್ವತ್ತಿಗೆ ಈ ಒಂದು ಮದ್ದು. ಸೊ ಸ್ನೇಹಿತರೆ, ಇದಾಗಿತ್ತು. As usual, it's your signing off Karthik. ನಮಸ್ಕಾರ.